ಮೌನದಿಂದ ಹುಟ್ಟಿದ ಪ್ರೀತಿ. ಅವಳು ಮೊದಲ ಬಾರಿ ನಕ್ಕ ಕ್ಷಣ ನೆನಪಿದೆ ನನಗೆ. ಅದು ದೊಡ್ಡ ನಗು ಅಲ್ಲ, ಸಾಧಾರಣ ನಗು. ಆದರೆ ನನ್ನೊಳಗೆ ಏನೋ ಕುಸಿದು ಬಿದ್ದಿತ್ತು. ಕೆಲವೊಮ್ಮೆ ಪ್ರೀತಿ ದೊಡ್ಡ ಘಟನೆಗಳಿಂದ ಹುಟ್ಟೋದಿಲ್ಲ, ಒಂದು ಕ್ಷಣ, ಒಂದು ನೋಟ, ಒಂದು ಮೌನದಿಂದಲೇ ಹುಟ್ಟಿಬಿಡುತ್ತೆ. ಅವಳಿಗೆ ಇದು ಗೊತ್ತಿರಲಿಲ್ಲ, ಗೊತ್ತಾಗಬೇಕು ಅನ್ನೋ ಅಗತ್ಯವೂ ನನಗಿರ್ಲಿಲ್ಲ. ಯಾಕಂದ್ರೆ ಸಮಯ ಇದೆ ಅನ್ನೋ ನಂಬಿಕೆ. ಹುಡುಗರ ಪ್ರೀತಿ ಹೇಳದ ಭಾರ. ಹುಡುಗರ ಪ್ರೀತಿ ಅಂದ್ರೆ ಹೇಳಲಾಗದ ಭಾರ. ನಗ್ತಾ ಇರ್ತೀವಿ, ಆದ್ರೆ ಒಳಗೆ ಸಾವಿರ ಮಾತುಗಳು ಸತ್ತು ಹೋಗುತ್ತವೆ. ಅವಳು ಮಾತನಾಡಿದ್ರೆ ಸಾಕು, ಆ ದಿನ ಊಟ ಬೇಡ, ಆ ದಿನ ನಿದ್ದೆ ಬೇಡ. ಅವಳಿಗೆ ನಾನು ಸ್ನೇಹಿತ, ಆದ್ರೆ ನನಗೆ ಅವಳು ನಾಳೆಯ ಕನಸು. ಮೌನದ ನೋವು ಒನ್ ಸೈಡೆಡ್ ಟ್ರುತ್. ನಾನು ಅವಳನ್ನು ಪ್ರೀತಿಸ್ತಿದ್ದೆ ಅಂತ ಹೇಳಲಿಲ್ಲ. ಹೇಳಿದ್ರೆ ಕಳೆದುಕೊಳ್ಳಬೇಕಾಗುತ್ತೆ ಅನ್ನೋ ಭಯ. ಆದ್ರೆ ಹೇಳದೇ ಇದ್ರೂ ಕಳೆದುಕೊಳ್ಳುತ್ತೇನೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನಗೆ ಅವಳು ನನ್ನನ್ನ ತಪ್ಪಿಸಲಿಲ್ಲ, ಅವಳು ನನ್ನನ್ನ ತಿರಸ್ಕಾರನೂ ಮಾಡಲಿಲ್ಲ, ಅವಳು ಏನೂ ಮಾಡಲಿಲ್ಲ. ಅದೇ ನೋವು. ಒಬ್ಬಳು ಏನೂ ಮಾಡದೆ ಒಬ್ಬನ ಮನಸ್ಸನ್ನ ಮುರಿಯಬಲ್ಲಳು. ನಿರೀಕ್ಷೆ. ಹುಡುಗರ ಅತ್ಯಂತ ಅಪಾಯಕಾರಿ ಶತ್ರು ಎಂದ್ರೆ ನಿರೀಕ್ಷೆ. ನಿರೀಕ್ಷೆ ಅನ್ನೋದು ಹುಡುಗರನ್ನ ನಿಧಾನವಾಗಿ ಕೊಲ್ಲುತ್ತೆ. ಒಂದು ದಿನ ಅರ್ಥವಾಗ್ಬೋದು, ಒಂದು ದಿನ ನನ್ನನ್ನ ನೋಡ್ಬೋದು ಅಂತ ಕಾಯೋದು. ಅವಳು ಮುಂದೆ ಸಾಗ್ತಾ ಇದ್ಲು, ನಾನು ಅಲ್ಲೇ ನಿಂತು ಕಾಯ್ತಾ ಇದ್ದೆ. ಅವಳು ಜೀವನ ಕಟ್ಕೋತಾ ಇದ್ಲು, ನಾನು ಅವಳ ಜೀವನದಲ್ಲಿ ನನ್ನ ಜಾಗ ಯಾವುದು ಅಂತ ಹುಡುಕಾಟ ಮಾಡ್ತಾ ಇದ್ದೆ. ಸತ್ಯದ ಕ್ಷಣ, ಆತ್ಮ ಕಳೆದುಕೊಳ್ಳುವ ದಿನ. ಒಂದು ದಿನ ಅವಳು ಬಂದು ಹೇಳಿದಳು, ನನಗೆ ಇವನು ಇಷ್ಟ. ಆ ಕ್ಷಣ ಹೃದಯ ಒಡೆದ ಶಬ್ದ ಹೊರಗೆ ಕೇಳಿಸ್ಲಿಲ್ಲ. ಆದರೆ ಒಳಗೆ ನಾನು ಸತ್ತು ಹೋದೆ. ಅವಳ ಖುಷಿಯಲ್ಲಿ ನಾನಿರ್ಲಿಲ್ಲ, ಆದರೆ ಅವಳ ದುಃಖದಲ್ಲೂ ಕೂಡ ಇರಬಾರ್ದು ಅಂತ ತೀರ್ಮಾನ ಮಾಡಿದೆ. ಬಿಡುವುದು ಹುಡುಗರ ಮೌನ ಗೆಲುವು. ಪ್ರೀತಿ ಅಂದ್ರೆ ಪಡೆಯೋದು ಮಾತ್ರ ಅಲ್ಲ, ಕೆಲವೊಮ್ಮೆ ಬಿಡೋದು ಪ್ರೀತಿ. ನಾನು ಅವಳನ್ನ ಬಿಟ್ಟು ಹೋಗಲಿಲ್ಲ, ನಾನು ನನ್ನನ್ನ ಉಳಿಸಿಕೊಂಡೆ. ಅವಳು ನಗಲಿ, ನಾನು ದೂರ ನಿಂತು ಬದುಕುತ್ತೇನೆ. ರಿಯಲಿಸ್ಟಿಕ್ ಪೇನ್ಫುಲ್ ಟ್ರುತ್ ಏನು ಅಂದ್ರೆ, ಇಂದು ನನಗೆ ಗೊತ್ತಾಗಿದೆ, ಅವಳ ಜೀವನಕ್ಕೆ ನಾನು ಕಥೆ ಅಲ್ಲ, ಪಾಠ ಮಾತ್ರ. ಕೆಲವರು ನಮ್ಮ ಜೀವನಕ್ಕೆ ಪ್ರೀತಿ ಕೊಡೋದಿಲ್ಲ, ಪರಿಪಕ್ವತೆ ಕೊಡ್ತಾರೆ. ಒಂದು ವಿಷಯ ನನಗೆ ಈಗ ಸ್ಪಷ್ಟವಾಗಿದೆ, ಒನ್ ಸೈಡೆಡ್ ಪ್ರೀತಿ ಅಂದ್ರೆ ಸೋಲಲ್ಲ, ಅದು ನಮ್ಮ ಮನಸ್ಸಿನ ಆಳವನ್ನ ತೋರಿಸುವಂತಹ ಕನ್ನಡಿ. ಅವಳು ನನ್ನ ಜೀವನದಲ್ಲಿ ಉಳಿಯಲಿಲ್ಲ, ಆದರೆ ಅವಳಿಂದ ಹುಟ್ಟಿದ ಭಾವನೆಗಳು ನನ್ನನ್ನ ದೊಡ್ಡವನನ್ನಾಗಿ ಮಾಡಿವೆ.
ಹೌದು, ನಾನು ಅವಳನ್ನ ಪಡೆಯಲಿಲ್ಲ, ಆದರೆ ನಾನು ನನ್ನನ್ನ ಕಳೆದುಕೊಂಡೆ. ನಾವು ಯಾರನ್ನಾದರೂ ಪ್ರೀತಿಸುವಾಗ ನಾವು ಅವರ ಜೊತೆ ಜೀವನವನ್ನು ಕಲ್ಪಿಸಿಕೊಳ್ಳುತ್ತೇವೆ. ಆದರೆ ಕೆಲವರು ನಮ್ಮ ಜೊತೆ ಬದುಕಲು ಬರೋದಿಲ್ಲ. ನಮ್ಮೊಳಗೆ ಏನೋ ಬದಲಾವಣೆ ತರಲು ಮಾತ್ರ ಬರ್ತಾರೆ. ಪ್ರೀತಿ ಯಾವಾಗಲೂ ಹ್ಯಾಪಿ ಎಂಡಿಂಗ್ ಕೊಡೋದಿಲ್ಲ, ಕೆಲವೊಮ್ಮೆ ಅದು ಹೆಲ್ದಿ ಎಂಡಿಂಗ್ ಕೂಡ ಕೊಡುತ್ತೆ. ನೀವು ಯಾರನ್ನಾದರೂ ಮೌನವಾಗಿ ಪ್ರೀತಿಸುತ್ತಿದ್ದರೆ ಇದು ನೆನಪಿರಲಿ, ನಿಮ್ಮ ಪ್ರೀತಿ ಸತ್ಯವಾಗಿದ್ದರೆ ಅದು ನಿಮ್ಮ ವ್ಯಕ್ತಿತ್ವವನ್ನು ಕುಗ್ಗಿಸೋದಿಲ್ಲ, ಮೆಚ್ಚುವ ಮಟ್ಟಕ್ಕೆ ಬೆಳೆಸುತ್ತದೆ. ಕೆಲವರು ನಮ್ಮ ಕೈ ಹಿಡಿಯೋದಿಲ್ಲ, ಆದರೆ ನಮ್ಮ ಮನಸ್ಸನ್ನ ಬಲಪಡಿಸ್ತಾರೆ. ಇಂದು ನಾನು ಅವಳನ್ನ ಮರೆತಿಲ್ಲ, ಆದರೆ ಅವಳಿಗಾಗಿ ನನ್ನನ್ನ ಕಳೆದುಕೊಳ್ಳೋದನ್ನ ನಿಲ್ಲಿಸಿದ್ದೇನೆ. ಅದೇ ಹುಡುಗರ ಮೌನ ಗೆಲುವು, ಅದೇ ನಿಜವಾದ ಪರಿಪಕ್ವತೆ. ನೀವು ಯಾರನ್ನಾದರೂ ಪ್ರೀತಿಸಿದ್ದರೆ ನಿಮ್ಮ ಅನುಭವವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇದೇ ತರಹದ ಲವ್ ಕಾನ್ಸೆಪ್ಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.